ಮೊದಲನೇದಾಗಿ ಶಶಿಕುಮಾರ್ ಕರೆ ಮಾಡಿದ್ದಾರೆ. ನಮಸ್ಕಾರ ಶಶಿಕುಮಾರ್ ಅವರೇ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ಮೇಡಮ್, ಬಳ್ಳಾರಿ ಡಿಸ್ಟಿಕ್ ಮೇಡಮ್, ಕಂಪ್ಲಿ ಕ್ಷೇತ್ರ, ಕಪ್ಪಗಲ್ ಮೇಡಮ್, ಕಪ್ಪಗಲ್.
ಓಕೆ, ಯಾರಿಗೆ ಈ ಬಾರಿ ನಿಮ್ಮ ಬೆಂಬಲ?
Sriramulu sir madam.
Sriramulu ಸಾಹೇಬ್ರಿಗೆ ಯಾಕೆ?
ಹೌದು, ಇಲ್ಲ ಮೇಡಮ್, ಅವರೇ ನಮಗೆ ಸ್ವಲ್ಪ ಅನುಕೂಲ ಇದಾರೆ ಮೇಡಮ್ ಅವರು.
ಓಕೆ, ಅವರ ಆಡಳಿತದಲ್ಲಿದ್ದಾಗ, ಶಾಸಕರಾಗಿದ್ದಾಗ, ಸಚಿವರಾಗಿದ್ದಾಗ ಕ್ಷೇತ್ರ ಕ್ಷೇತ್ರದ ಅಭಿವೃದ್ಧಿಗೆ ಸಂಪೂರ್ಣ ಸಹಕಾರ ನೀಡಿದ್ರು ಅನ್ನುವಂಥ ವಿಶ್ವಾಸ ಇದೆಯಾ?
ಹಾಂ, ಇದೆ ಮೇಡಮ್, ಹಂಡ್ರೆಡ್ ಪರ್ಸೆಂಟ್ ಇದೆ.
ಹ್ಮ್
ಈಗ tukaram ಸರ್ ನಮ್ಗೆ ಅಷ್ಟು ಇದಿಲ್ಲ ಮೇಡಮ್, ಮಾಹಿತಿ ಇಲ್ಲ.
Okay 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 right right
ಹಾಂ, ಓಕೆ ಮೇಡಮ್.
ಆಯ್ತಾ, right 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 thank you ಕರೆ ಮಾಡಿದ್ದಕ್ಕಾಗಿ.
Okay.
ಆಂಜನಪ್ಪ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಆಂಜನಪ್ಪ ಅವರೇ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ನಮಸ್ತೆ ಮೇಡಮ್. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಮೇಡಮ್.
ಕೂಡ್ಲಿಗಿ, ರೈಟ್. ಯಾರಿಗೆ ನಿಮ್ಮ ಬೆಂಬಲ?
ನಾವು ಬಿ ಜೆ ಪಿ ಮೇಡಮ್.
ಹೌದಾ, ಯಾಕೆ?
ನಾವು ರಾಮುಲು ಸರ್ ಅಭಿಮಾನಿ ಸರ್. ಹಾಂ, ಅಭಿಮಾನಿ ಮೇಡಮ್.
ಹೌದಾ, ಯಾಕೆ ಶ್ರೀರಾಮುಲು ಅಲ್ಲಿ ಗೆಲ್ಲಬೇಕು ಈ ಬಾರಿ?
ಈ ಬಾರಿ ದೇಶಕ್ಕೆ ಮೋದಿ, ಬಳ್ಳಾರಿಗೆ ರಾಮುಲು ಬೇಕಂತ ನಮ್ಮ ಇದೈತಿ.
ಓಕೆ, ಈಗ ಸಂಸದರಾಗಿ ಆಯ್ಕೆ ಆದ ಮೇಲೆ ಅಂಜನಪ್ಪ ಅವರೇ ಕ್ಷೇತ್ರದ ಅಭಿವೃದ್ಧಿಗೆ ಸಂಪೂರ್ಣ ಸಹಕಾರ ನೀಡ್ತಾರೆ ಶ್ರೀರಾಮುಲು ಅನ್ನುವಂಥ ವಿಶ್ವಾಸ ನಿಮಗಿದೆಯಾ?
ನಮಗಿದೆ ಮೇಡಮ್, ಅವ್ರು ಸಾರು ಉಳ್ಸ್ಕೋಬೇಕು ಅದನ್ನ.
ಆಯ್ತು ಆಯ್ತು, ರೈಟ್. ಕರೆ ಮಾಡಿದ್ದಕ್ಕಾಗಿ ಧನ್ಯವಾದ. ಅಂಜನಪ್ಪ ಅಂತ ಕರೆ ಮಾಡಿದ್ರು. ರೈಟ್, ಮುಂದಿನ ಕರೆ ಕೂಡ ಸಿದ್ಧವಾಗಿದೆ. ಪದ್ಮಕಾಂತ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಪದ್ಮಕಾಂತ್ ಅವರೇ,
ನಮಸ್ಕಾರ ಮೇಡಮ್.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಿ?
Hosapete Vijayanagara madam.
Vijayanagara, right sir. ಹೇಳಿ, ಯಾರಿಗೆ ನಿಮ್ಮ ಬೆಂಬಲ?
ನಮ್ಮ ಬೆಂಬಲ ಈ tukaram ಮೇಡಮ್.
tukaram ಅವ್ರಿಗೆ ಯಾವ ಕಾರಣಕ್ಕೆ ಸರ್?
ಮೇಡಮ್, ಅವರು ಒಳ್ಳೆ ಒಂದು ವ್ಯಕ್ತಿ ಇದ್ದಾರೆ, ಒಂದು ಒಳ್ಳೆ ಇದು ಅಭಿವೃದ್ಧಿಗಳು ಮಾಡ್ತಾರೆ ಮೇಡಮ್.
ಹ್ಮ್
ಹಂಗಾಗಿ ಈ tukaram ಅವರಿಗೆ ನಮಗೆ ಅಭ್ಯರ್ಥಿ.
tukaram ಅವರ ವರ್ಚಸ್ಸು ಕೂಡ ಬಹಳ ಚೆನ್ನಾಗಿದೆ, ರಾಜಕೀಯದಲ್ಲಿ ಸಕ್ರಿಯರಾಗಿದ್ದವರು. ಆದ್ರೆ ಇವರಿಗೆ ಗ್ಯಾರಂಟಿಗಳು ಪ್ಲಸ್ ಆಗುತ್ತೆ ಅಂತ ಅನ್ಸುತ್ತೆ ನಿಮ್ಗೆ ಪದ್ಮಕಾಂತ್ ಅವರೇ?
ಮೇಡಮ್, ಗ್ಯಾರಂಟಿ ಗ್ಯಾರಂಟಿ ಅದಕ್ಕೋಸ್ಕರ ನಾನು ಮತ ಹಾಕಂಗಿಲ್ಲ ಮೇಡಮ್ ಅವರೇ.
ಹ್ಮ್ ಹ್ಮ್ ಹ್ಮ್
ಅವರು ಒಂದು ಒಳ್ಳೆ ವ್ಯಕ್ತಿ, ಒಂದು ಒಳ್ಳೆ ಎಜುಕೇಟೆಡ್ ಪರ್ಸನ್ನು, ಹಂಗಾಗಿ ನಾವು ಅವ್ರನ್ನ ತರ್ತೀವಿ ಅಂತೇಳಿ ಇದು ಮಾಡ್ತೀವಿ.
ಓಕೆ ಓಕೆ ಅದ್ರ ಜೊತೆಗೆ ಈ ಕರ್ನಾಟಕ ಕಾಂಗ್ರೆಸ್ನ ಯೋಜನೆಗಳು ಅವರ ಗೆಲುವಿಗೆ ಸಹಕಾರ ನೀಡಬಹುದು ಅಂತ ಅನ್ಸುತ್ತಾ ಅಂತ ಕೇಳಿದೆ ನಾನು.
ಇದು ನೀಡ್ಬೋದು ಮೇಡಮ್, ನೀಡ್ಬೋದು ನೀಡ್ಬೋದು ಮೇಡಮ್.
ಆಯ್ತು ಆಯ್ತು, ರೈಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.